ಇಲ್ಲಿ ನೋಡಿ, ಮತ್ತೆ ನಮ್ಮ ಕಾರ್ಗೆ ಸಣ್ಣ ಆಕ್ಸಿಡೆಂಟ್. ಎಷ್ಟೊಂದು ಹೊಟ್ಟೆ ಉರಿತದೆ ಅಂದ್ರೆ ಸೀರಿಯಸ್ ಆಗಿ ಇವಾಗ ಇದಕ್ಕೆ ಎಷ್ಟಾಯ್ತದೋ ಏನಾಯ್ತದೋ. ಆ ಕಾರ್ದಕ್ಕೆ ಎಷ್ಟು ಸಾವಿರ ಆಯ್ತದೆ ಅಂತ ಇನ್ನೂ ಹೇಳಿಲ್ಲ.
ಹೇಳ್ದೆ ಇರ್ಲಿ ನಡಿ.
ಜಾಸ್ತಿನೇ ಆಗ್ಬಿಟ್ಟದೆ.
ವಾ ಲವ್, ನೀನು ಒಂಥರ ಇದೇ ಬಿಟ್ಟೋಗೋದಿಲ್ಲ.
ಏ ಇದೇನು ಹಾಕಬೋದು, ಇದೇನು ಪ್ರಾಬ್ಲಮ್ ಇಲ್ಲ.
ಅಡಿ ಬಿಟ್ಟೋಗದ ಇರು. ನಾನು ಹೇಳೋದು ಇಲ್ಲೇ ಈ ಪಾಟಿ ಜಾಗ ಮಡಿಕೊಂಡು ನೀನು ಅದೇ ಕಂಡ ಅಲ್ಗಟ್ಟ ಹೋಗಿದೆ ಅಂತ.
ಅದೇನು ಹಾಕಬೋದು,
ಮಗ ಇಲ್ಲೆಲ್ಲ ಹೋಗೋದ ನಮ್ಗೆ ಯಾಕೆ ಅಲ್ಲಿ ನೋಡಲ್ಲ ಎಲ್ಲ ಹೆಂಗಾರ.
ಇಲ್ಲೇನಾಗಿಲ್ಲ ಗುರು.
ಏ ಅಲ್ಲಿ ನೋಡ್ಕೊ, ಅಲ್ಲಿ ನೋಡುವ ಅಲ್ಲಿ.
ಅಲ್ಲಲ್ಲ ಗುರು, ಇಲ್ಲಿ ಮಾತ್ರ.
ನೆಟ್ಟ ಅಂಗಡಿ ತಗೋ ಹೋಯ್ತಲ್ಲ, ಅದಾಗ ಉಣ್ಣಕ್ಕೆ ಹೋಯ್ದಿಲ್ಲ ಇಲ್ಲ ಇಲ್ಲ.
ನಾಳೆಗ್ಲು ಸೀರಿಯಸ್ ಆಗಿ ಹೇಳ್ತವನಿ ಗೈಸ್, ನನ್ನ ಹೆಸರು ಬಲಕ್ಕೆ ಬ್ಲ್ಯಾಕ್ ಹೊಲಿತದೆ ಅಂತ ಅನ್ಕೊಂಡು ಬ್ಲ್ಯಾಕ್ ಪೂರ್ತಿ ತಗೊಂಡಿದ್ದು. Bro thank you thank you thank you so much bro ಬಂದಿದ್ದಕ್ಕೆ.
ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು ಬ್ರೋ.
ಏ ನಂಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಬ್ರೋ.
ಚಿತ್ರದುರ್ಗದಿಂದ ಬಂದಿದ್ದೆ ನಿಮ್ಮನ್ನ ನೋಡ್ಬೇಕು ಅಂತಾನೆ.
ನೀ ಕುಡಿದ್ ಕುಡಿದ್ರು ಫ್ಯಾನ್ಸ್ ಐತಾರೆ ಅಂದ್ರೆ ಯೋಚನೆ ಮಾಡು ಎಷ್ಟು ಜನ ಕುಡುಕ್ರವ್ರೆ ಅಂತ. ಯಾರು ನೀನ್ ಫ್ಯಾನ್ಸ್ ಆಗೋದು?
ಅವರು ಇವರು ಅಂತ ನನಗೆ ಗೊತ್ತಿಲ್ಲ.
ಹಾ ಏನ ಮಗ್ಲೇ ಬೈಲಿ, ನೀ ನೋಡ್ ಬೈಲಿ, ನೀನೇ ಹಿಂಗ್ ಮಾಡಿರೋದು, ನೀನೇ ಹಿಂಗ್ ಮಾಡಿರೋದು.
ಎರಡನೇ ಹೇಳಕ್ ಆಗಲ್ಲ ಇರೋದು.
ಎರಡ್ ನ್ಯಾಯ ಹೇಳ್ಬೇಕು.
ಏಯ್, ಮಾನವನ ಹುಟ್ಟಿದ ಮೇಲೆ ಒಂದೇ ನ್ಯಾಯ,
ಐ ಮಾನವನಾಗಿ ಹುಟ್ಟಿದ ಮೇಲೆ ಎರಡು ನ್ಯಾಯ.
ಎರಡನೇ ನ್ಯಾಯ ಅಂತಲ್ಲ.
ಬರೋರು ಬನ್ನಿ, ಖರ್ಚು ಬರ್ಚ ಕಾಸು ಮಾಡ್ಕೊಳ.
ದುಬೈಗೆ ಹೋದ್ರೆ ಖರ್ಚು ಕಾ ಇದಾಯ್ತು, ಖರ್ಚು ಐತೆ ಕಣ ಬಿಡಿ.
ಖರ್ಚಾಗಲ್ಲ ಅಲ್ಲೋ ಖರ್ಚು ಕಾಸು ಮಾಡ್ಕೊಬರಕ್ಕೆ ದುಬೈಗೆ ಹೋಯ್ತಿರೋದು. ಪ್ಲಾನ್ ಹೇಳ್ಕೊಟ್ನಲ್ಲ ಅವತ್ತು.
ವಿಜಯ್ ಪಾಪು ಬಾಯ್.
ಏಕೆ?
ಇಲ್ಲ ಬಾಯ್.
ತೊಲು ಬಿಡು ಮತ್ತೆ ಫಸ್ಟು.
ಲೋ ದೇಶಾಂತರ ಹೋಗಿದ್ ಬರ್ತೀನಿ ವಿಜಯ್, ನೀವು ಮಿಸ್ ಕಣಮ್ಮಿ, ಗಡ್ಡನ್ ಮಿಸ್ ಮಾಡ್ಕೊ ಮಲ್ಕೊಳ್ರಿ.
ಬಾಯ್ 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 ಬಾಯ್.
ಎಲ್ಲ ಕನ್ನಡದ ಈ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಊರು ಬೆಳಗ್ ಬೆಳಗ್ಗೆ ಜಾವ ನೋಡಕ್ಕೆ ಏನ್ ಸಖತ್ತಾಗಿರ್ತದೆ ನೋಡಿ. ಸೌಂಡ್ ಕೇಳಿಸ್ಕೊಳ್ರೆ ಹಂಗೆ ಹೆಂಗ್ ಕೂಗುತ್ತೆ ಹಕ್ಕಿಗಳಂತ. ಗೈಸ್ ಇವಾಗ ಟೈಮ್ ಬಂದು ಒಂದು ಆರು ಗಂಟೆ ಆಗದೆ. ಆರು ಗಂಟೆ ಇಷ್ಟು ಜಲ್ದಿ ಏನಕ್ಕೆ ಎದ್ದವನಿ ಅಂದ್ರೆ ನನ್ನ ದಿವಸ ಏನು ಇಷ್ಟೇ ಬೇಗ ಎದ್ದೇಳ್ತಿರ್ಲಿಲ್ಲ, ಇವತ್ತು ಅಷ್ಟೇ ಎದ್ದಿರೋದು. ಆರತಿ ಉಕ್ಡಕ್ ಹೋಗ್ಬೇಕು ದೇವಸ್ಥಾನಕ್ಕೆ, ಇವತ್ತು ಅಮಾವಾಸ್ಯೆ ಅಲ್ವಾ, ಪೂಜೆ ಮಾಡಿಸ್ಕೊಬರಕ್ಕೆ ಅಂತ. ಬನ್ನಿ ರೆಡಿ ಆಗಮ್ಮ. ನಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾರೆ ತೋರಿಸ್ಬಿಡ್ತೀನಿ ಬನ್ನಿ ನಿಂಗೆ. ಶಶಿಕಲಾ ದೇವ್ರ ಪೂಜೆ ಮಾಡ್ತಾ ಇದೆ. ನಮ್ಮಪ್ಪ ಎದ್ದು ಮೋಸ್ಟ್ಲಿ ಸ್ನಾನ ಮಾಡ್ತಾ ಇರಬೇಕು. ನಮ್ಮ ಕೈ ದಡಿಯ ಇನ್ನೂ ಬಿದ್ದಿರ್ತಾನೆ. I know ಊರಿಗೆ ಮುಂಚೆ ನನ್ನ ಎದುರಿಸ್ಬಿಡೋದು ಹಿಂಗೆ ನಮ್ಮಮ್ಮ. ಗೈಸ್ ಇವಾಗ ನಮ್ಮಪ್ಪ ನಮ್ಮಮ್ಮ ನಮ್ಮ ಸಸಾಂಕು ನಾನು ಎಲ್ಲ ದೇವಸ್ಥಾನಕ್ಕೆ ಹೋಯ್ತಾವೆ ಆರತಿ ಉಕ್ಡಕ್ಕೆ. ನಮ್ಮಪ್ಪ ಬೆಲ್ಟ್ ಹಾಕೊಳ್ಳೋ ಸ್ಟೈಲ್ ನೋಡಿ.
ಅಲ್ಗ ಹಾಕಲ್ದಾರ ಸಿಕ್ಸ್ ಕುಡಿ ಆದ್ರೆ ಏನು ಆಗಲ್ಲ, ಸಿಕ್ಸ್ತ್ರ ಸಿಕ್ಸಸ್ ಬಿಡಲ್ಗ.
ಇಲ್ಲಿಗ ಇದು ತೆಗ್ದು ಇಲ್ಲಿಗೆ ಹಾಕಪ್ಪ ಅಷ್ಟೇ, ಏನಿಲ್ಲ. ಅಪ್ಪ ಕಾರ್ ಓಡ್ಸಿಯ?
ಬೇಡ ಕಣಪ್ಪ, ನಾನು ಓಡ್ಸಲ್ಲ ನಡಿ, ನೀನೇ ಓಡ್ಸು.
ಓಡ್ಸಪ್ಪ ಓಸಿ ಓಡ್, ಅದ್ ಕಲಿಯಪ್ಪ.
ಓಡ್ಸಲ್ಲ ಕಣ್ ನಡ್ಲ,
ಅದ್ ಯಾಕಪ್ಪ ಮನ್ಸ ಇದ್ದಂಗೆ ಇದ್ರ ಅದ್ದ ಹೊಸಿ ಕಲಿಬೇಕು ತಾನೇ.
ನೀನೇ ಕಲ್ತಿದ್ದೆ ನಡಿ. ಆಯ್ತು, ಇದ್ದಂಗೆ ಇಲ್ದನೆ ಏನ್ ಚೇಂಜ್ ಆಗ್ಬಾರ್ದು ನಡಿ. ಓಡ್ಸಕ್ ಬರಲ್ಲ ನನ್ಗ, ನೀನ್ ಓಡಿಸ್ತಾ ಇದೆ.
ಸರ್ ನಾನು ಹೇಳ್ಕೊಡ್ತೀವಾ, ಅದ್ಯಾಕೆ ಹಂಗ ಆಡ್ತೀಯ?
ನೀನ್ ಬೇಡ ಬೇಡ, ನೀನೇನು ಓಡಿಸ್ಬೇಡ, ಓಡ್ಸು, ನನ್ ಹೇಳ್ಕೊಡ್ಬೇಡ ಈ ಟೈಮ್ನಲ್ಲಿ.
ಅತ್ತೆ ಅತ್ತೆಗೆ ಹೇಳ್ಕೊಟ್ರೆ ಅಟ್ಟನೆ ಅತ್ತೆನೆ ಓಡಿಸ್ಬಿಡ್ತದಲ್ಲ ನಿನ್ ತಂಗನೆ.
ಹ್ಮ್
ಶಶಿಕಲಾ ನೀ ಓಡ್ಸಿಯಾ? ನಿನ್ ಸಸಾಂಕ
ಇನ್ನೇನ್ ಓಡಿಸ್ಬೇಕು, ಓಡಿಸ್ತೇನೆ ನಾನು.
ಒಂಥರ ಜೋಕ್ಸು ಚೈಲ್ಡ್ ತರ ಆಡ್ಬೇಡ ನಡಿ.
ಅಪ್ಪ, ಇದು ಗಾಡಿ ಓಡಿಸ್ಕೊಂಡು ವಿಡಿಯೋ ಮಾಡ್ಕೊ ಹೋಗೋದು ಸರಿಯಪ್ಪ?
ತಪ್ಪು ಅದು, ರಾಂಗ್ ಡಿಸಿಷನ್.
ನಾನ್ ಅದು ತಪ್ಪು ಅಂದ್ರೆ ನಾನ್ ತಪ್ಪೇ ಮಾಡ್ತೀನಿ ಕಣಪ್ಪ.
ಆಫ್ ಮಾಡು.
ಅಪ್ಪ, ಸೀಟ್ ಬೆಲ್ಟ್ ಬೇರೆ ಹಾಕಿಲ್ಲ ಗೈಸ್, ಇದು ತಪ್ಪಾಯ್ತು, ಸೀಟ್ ಬೆಲ್ಟ್ ಹಾಕಿಲ್ಲ, ಇವಾಗ ಹಾಕೊಂಡ್ಬಿಡ್ತೀನಿ ಗೈಸ್.
ಹಾಗ್ ಬಾ ದಾರಿಗೆ.
ಇವಾಗ ಶ್ರೀರಂಗಪಟ್ಟಣ ಇಲ್ಲ, ಶ್ರೀರಂಗಪಟ್ಟಣ ಅಲ್ಲ, ಇದು ಮೈಸೂರು ಕೊಲಂಬಿಯಾ ಏಷ್ಯಾ. ಇಲ್ಲಿಂದ ಇನ್ನೂ ಲೊಕೇಶನ್ಗೆ ಇಪ್ಪತ್ತಾರು ನಿಮಿಷ ಅದೇ ಅಷ್ಟೇ, ಹದಿನೆಂಟು ಕಿಲೋಮೀಟರ್. ಅಪ್ಪ ಬಪ್ಪ, ನೀನಾದ್ರೆ ಐದೇ ನಿಮಿಷಕ್ಕೆ ಆರಿಸ್ತೀಯ ಬಪ್ಪ.
ಹೇಳಪ್ಪ.
ಬಪ್ಪ ಓಡ್ಸು ಗಾಡಿಯ.
ನೀವ್ ಇದ್ದರಿ ಅಂತ ಈಗ ನಿಧಾನಕ್ಕೆ ಬರ್ತಾ ಇರೋದು.
ನಾನು ಓಡ್ಸೋದ್ ಕಲ್ತ್ರೆ ನೀನ್ ಕೇಳ್ತಿದ್ದ ನಡಿ, ಓಡಿಸ್ತೀನಿ. ಗಾಡಿ ಓಡ್ಸಕ್ ಬರಲ್ಲ ನನ್ಗ, ಇಲ್ಲಿ ಓಡ್ಸಲ್ಲ ನಾನು, ನಡಿಯಪ್ಪ.
ಮತ್ತೆ ಅಮೆರಿಕಕ್ಕೆ ತಗೋಬೇಕಾ ನೀನ್ ಓಡ್ಸೋದ್ ಕಲ್ಕೊಡಕ್ಕೆ?
ಈ ಅಮೇರಿಕಕ್ಕೆ ಯಾಕೆ, ಇಂಡಿಯಾದಲ್ಲೇ ಓಡಿಸ್ಬೋದು ನಡಿ.
ಸರಿ ಓಡ್ಸೇ ಬಿಡಪ್ಪ, ಆಯ್ತು. ಗೈಸ್, ದೇವಸ್ಥಾನಕ್ಕೆ ಬಂದು ಇಲ್ಲಿ ನೋಡಿ, ಇದೇ ನನ್ನ ಔಟ್ಫಿಟ್. ಹೆಂಗದೆ ಕಮೆಂಟ್ ಮಾಡ್ಬಿಡಿ. ಅಪ್ಪ ಇನ್ನೊಂದ್ಸತಿ ತಲೆ ಬಸ್ಕೊಂಗೆ ಬಾಸ್ಕಪ್ಪ, ಚೆನ್ನಾಗ್ ಕಾಣಿಸ್ತೀಯ.
ಏನಪ್ಪ ಅದಾಕ್ಲಾ? ನಡಿ.
ನಮ್ಮಪ್ಪ ತಲೆ ಬಾಸ್ಕೊಳ್ಳೋದು ನೋಡಿದ್ರೆ ನನಗೆ ಗೊತ್ತದೆ. ಗೈಸ್, ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಜನ ಬಂದವ್ರೆ ಅನ್ಕೊಳ್ಳಿ. ಇವಾಗ ಇದು ಇವತ್ತು ಮಾರ್ಲಮಿ ಹಬ್ಬ ಬೇರೆ ಮಾಡ್ತಾರೆ ಎಲ್ಲಾ ಕಡೆನೂ, ಬಟ್ ಆದ್ರೂ ಜಾಸ್ತಿ ಜನ ಬರಲ್ಲ ಅಂತಿದ್ ನಮ್ಮಪ್ಪ. ಇಲ್ಲಿ ನೋಡಿ ಬೆಳಗ್ ಬೆಳಗಿನ ಜಾವನ ಇಷ್ಟೊಂದ್ ಜನ ತುಂಬ್ಕೊಂಡವ್ರೆ. ಇನ್ ಮಧ್ಯಾಹ್ನ ಆಯ್ತು ಅಂದ್ರೆ ಇನ್ನೂ ಪೂರ್ತಿ ರಶ್ ಆಗೋಯ್ತಾರೆ. ಗೈಸ್, ಇಲ್ಲಿ ಎಷ್ಟೊಂದು ಇದಾಗ್ಬಿಟ್ಟದೆ, ಕ್ಯೂ ಆಗ್ಬಿಟ್ಟದೆ ಅಂತ. ಮತ್ತೆ ಈ ದೇವಸ್ಥಾನದಲ್ಲಿ ಇನ್ನೊಂದೇನು ಅಂದ್ರೆ, ಇಲ್ಲಿ ಸ್ಪೆಷಲ್ ದರ್ಶನ, ಸ್ಪೆಷಲ್ ಎಂಟ್ರಿ ಅಂತ ಏನಿಲ್ಲ, ಎಲ್ಲ ಕ್ಯೂ ಅಲ್ಲೇ ಬರ್ಬೇಕು. ಶಶಿಕಲಾ, ಇಷ್ಟೊಂದು ರಶ್ಶು, ನಾನ್ ಬತಾವನಿ ಅಂತ ಬಂದಿರೋದಮ್ಮ ಇಷ್ಟೊಂದ್ ಜನ. ಗೈಸ್, ಇಲ್ಲಿ ನೋಡಿ ಎಷ್ಟು ದೊಡ್ಡ ಕ್ಯೂ ಅಂತ, ಸಿಕ್ಕಾಪಟ್ಟೆ ಜನ ಅನ್ಕೊಳ್ರಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಗೈಸ್, ನಮ್ಮ ಮಾವವ್ರು ಬಂದವ್ರೆ, ಬಟ್ ಗೊತ್ತೇ ಇಲ್ಲ ನಮ್ಗೆ.
ಓಡಿಸಿದ್ವಾ?
ಆವಾಗ್ಲೇ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ಬಿಟ್ಟಿರೋದವ್ರು.
ಹ್ಮ್.
ಚೆನ್ನಾಗಿದ್ರ ಬ್ರೋ, ಆರಾಮ? ಗೈಸ್, ಇವಾಗ ಇಲ್ಲಿ ತಡೆ ಓಡ್ಸೋದು. ಗೈಸ್, ದೇವ್ರ ದರ್ಶನ ಎಲ್ಲ ಮುಗೀತು, ತಡೆ ಓಡ್ಸಾಯ್ತು, ಪೂರ್ತಿ ಮುಗೀತು. ಇವಾಗ ಅಟ್ಟಿಗೆ ಹೋಗೋ ಸಮಯ. ಇಲ್ಲಿ ನೋಡ್ರಿ ಎಷ್ಟು ಜನ ಬಂದವ್ರೆ ಅಂತ, ಸಿಕ್ಕಾಪಟ್ಟೆ ಜನ ಇವತ್ತು ಅಮಾವಾಸ್ಯೆ ಅನ್ಬಿಟ್ಟು. ಎಲ್ಲಿ ನೋಡಿದ್ರು ಜನ ಜನ ಜನ. ಚೆನ್ನಾಗಿದ್ದೀರಾ, ಆರಾಮ? ಗೈಸ್, ಪೂಜೆ ಕೊಟ್ಟಿದ್ದು ವಾಪಸ್ ಪುಟ್ಟಿ ಎಲ್ಲ ವಾಪಸ್ ಕೊಡ್ತಾವೆ. ಗೈಸ್, ಇವಾಗ ನಮ್ ಜೊತೆಗೆ ಈ ಸಣ್ಣ ಡೊಂಗಿ ಬತ್ತವನೆ, ಡೊಂಗಿ ನಮ್ಮ ಮಾವನ್ ಮಗ ಇವನು. ಗೈಸ್, ಇಲ್ಲಿ ನೋಡಿ ಟ್ರ್ಯಾಕ್ಟರ್ ಫುಲ್ ಡ್ಯಾಮೇಜ್. ಮತ್ತೆ ಇಲ್ಲಿ ನೋಡಿ
ಹಿಂದ್ಗಡೆ ಬಂದು ಒಪ್ಪೋಗಿತ್ತಾರ ಅವ್ರು, ಹಿಂದ್ ಬರ್ತಾವ್ರ ನಡಿ.
ಈ ಕಡೆ ಕಬ್ಬು, ಪಾಪ ಕಬ್ಬಿಗೂ ಇದಕ್ಕೂ ಆಕ್ಸಿಡೆಂಟ್ ಆಗ್ಬಿಟ್ಟಿರ್ಬೇಕು. ಕಬ್ಬಂದು ಗಾಡಿ ಟೈರೇ ಹೊಂಟೋಗ್ಬಿಟ್ಟದೆ. ಗೈಸ್, ಇಲ್ಲಿ ನೋಡಿ ಏಕ ಕಬ್ಬನ್ ಲಾರಿಗಳು, ಕಬ್ಬನ್ ಎತ್ಗಳು ಹೆಂಗೋಯ್ತಾವ್ ನೋಡ್ರಿ. ಗೈಸ್, ಇವಾಗ ಬೆಳಗಿನ ಜಾವ ತಿಂಡಿ ಮಾಡಕ್ಕೆ ಅಂತ ಯಾವ್ದೋ ಒಂದು ಹೋಟ್ಲ್ ಹೋಯ್ತಾವೆ. ಗೈಸ್, ಈ ಹೋಟ್ಲ್ ಆಂಬಿಯನ್ಸ್ ಸಕ್ಕತ್ತಾಗಿದೆ ಅಲ್ವಾ ನೋಡಕ್? ನೋಡ್ರಿ ಮೇಲೆಲ್ಲ ಆ ಒಂಥರ ಮರ ಮರ, ಆಮೇಲೆ ಎಲೆಗಳು, ಅಲ್ಲಿ ದೂರದಲ್ಲಿ ಈ ಮಧ್ಯೆ ಮಧ್ಯೆ ಹಾವುಗಳವಲ್ಲ, ಇವೇ ಒಂಥರ ಚೆನ್ನಾಗಿರಂಗ ಅನ್ಸುತ್ತೆ. ಅಪ್ಪ ಮೆನು ನೋಡಪ್ಪ.
ಹ್ಮ್
ಮೆನು ನೋಡಿ ಆರ್ಡರ್ ಮಾಡಪ್ಪ.
ಹೇಳ್ದೆ ಬಿಡು, ಇಡ್ಲಿ ವಡ ಅಂತ ಹೇಳ್ಬೇಕು.
ಇಡ್ಲಿ ವಡೆ ಆರ್ಡರ್ ಮಾಡಕ್ ಮೆನು ಬೇರೆ ನೋಡ್ಬೇಕಿತ್ತ?
ಹಂಗೆ ಅದ್ರಲ್ಲೂ ಆಯ್ತಲ್ಲ ಅದು.
ಇಡ್ಲಿ ವಡೆಲಿ ಡಿಫ್ರೆಂಟ್ ಇದ್ದ, ಇಡ್ಲಿ ವಡೆಲಿ ಏನಪ್ಪ ಡಿಫ್ರೆಂಟ್ ಇದ್ದು? ಇಡ್ಲಿ ವಡೆ, ವಡೆ ಇಡ್ಲಿ
ಡಿಫ್ರೆಂಟ್ ಏನೂ ಇಲ್ಲ, ತಿನ್ನೋದು ಅಷ್ಟೇ. ಡಿಫ್ರೆಂಟ್ ಎಂತದ ಅದ್ರಲ್ಲಿ?
ಗಂಡ ಹೆಂಡ್ತೀರ್ ಇಬ್ರು ನೋಡಿ ಗೈಸ್ ಹೆಂಗ್ ನೋಡ್ತಾವ್ರೆ. ಎಷ್ಟೇ ನೋಡಿದ್ರು ಒಂದು ಸೆಟ್ ದೋಸೆ, ಇನ್ನೊಂದು ಮಸಾಲೆ ದೋಸೆ, ಇನ್ನೊಂದು ಇಡ್ಲಿ ವಡೆ ಇಷ್ಟೇ ಆರ್ಡರ್ ಮಾಡೋದು. ಜಮುನು ಈ ದೊಂಗಿ, ದೊಡ್ಡ ದೊಂಗಿ ದೊಂಗಿ.
I ದೊಡ್ಡಂಗಿ ದೊಡ್ಡ ದೊಡ್ಡ ದೊಡ್ಡ.
ಸಸಾಂಗ್ ಎಷ್ಟನೇ ಡೊಂಗೆ?
ಹಾ, ನೀವಿಬ್ರು ಒಂದೇ ದಂಡು.
ಸಸಾಂಗ್ ಯಾವ ಡೊಂಗೆ? ಗೈಸ್ ಎಲ್ಲ ಮಸಾಲೆ ದೋಸೆ ತಿಂತಿದೀವಿ. ಇವನ್ಗೊಂದು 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 ಇವನ್ ಎಲ್ರಿಗೂ.
ಗೈಸ್ ಟೋಟಲ್ ಬಿಲ್ ಬಂದು ಆರ್ನೂರ ಐವತ್ತೆಂಟು. ಗೈಸ್ ಆರತಿ ಉಕ್ರಲ್ಲಿ ದೇವ್ರು ನೋಡಿ ದರ್ಶನ ಎಲ್ಲ ಮುಗೀತು. ಇವಾಗ ನಮ್ಮ ಮನೆ ದೇವ್ರಿಗೆ ಬಂದವಿ.
ಲಾ ಇದು ಐಕ್ಲೆ ಲಾ, ಏನಕ್ಕೆ ಹಿಂಗೆಲ್ಲ ಪೆಂಡಲ್ ಹಾಕೊಂಡಿರೋದು ಇಷ್ಟೊಂದು?
ಇಪ್ಪತ್ತೈದು. ಇದು ದಸರಾ.
ಇಲ್ಲೂ ದಸರಾ ಮಾಡಾರ?
ಹಾ, ಆ ಮನ್ಸು ಬರ್ತಾರೆ.
ಯಾರು ಬಂದಾರ ದಸರಾಗೆ?
Oh shit! Insult!
ಅಲ್ಲೇ ಹಾಕಿಲ್ವಾ ಅಕ್ಕ? ನೋಡಿ ಅಕ್ಕ.
ಮನ್ಸರು ಬರ್ತಾರ? ಯಾವ ನನ್ ಕಾಡು ಪ್ರಾಣಿಗಳು ಬರ್ತಾರೆ ಅಂತ ಅಂದ ನಿಂಗೆ? ಮನ್ಸರು ಹೆಸ್ರೇನು?
ಇನ್ನೇನು ಮನ್ಸು ಹೆಸರು ಯಾರಿಗೂ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ.
ಗೊತ್ತು.
ಎಷ್ಟನೇ ತಾರೀಕು ದಸರಾ?
ಇಪ್ಪತ್ತೈದು. ಇಪ್ಪತ್ತೈದು.
ಇಪ್ಪತ್ತೈದನೇ ತಾರೀಕಾ? ನಾನು ಬರ್ತಾ ಇರೋದು ಮೇನ್ ಗೆಸ್ಟ್ ಆಗಿ ನಾನೇ.
ಆಯ್ತು.
ಹ್ಮ್, Sharath Kannadiga ಅಂತ.
ಬೇಗ ಬನ್ನಿ.
ಹ್ಮ್ ಗೈಸ್ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡ್ತಾರಲ್ಲ ವರ್ಷ ವರ್ಷ, ಅದಕ್ಕೆ ಈ ತರ ಎಲ್ಲ ಸ್ಟೇಜ್ ಹಾಕೊಂಡಿರೋದು. ನಿಮ್ಗೆಲ್ಲ ಶ್ರೀರಂಗಪಟ್ಟಣಕ್ಕೆ ಸ್ವಾಗತ.
ಗೈಸ್ ಈ ಕನ್ನಡಕನ ಅರವತ್ತು ರೂಪಾಯಿ ಕೊಟ್ಬಿಟ್ಟು ತಗೊಂಡೆ, ಹಾಕೊಂಡು ಸೋಕಿ ಹೊಡಿಯೋದು ಇವಾಗ. ಗೈಸ್ ನಮ್ಮಮ್ಮ ಇಲ್ಲೇನೋ ಶಾಪಿಂಗ್ ಮಾಡಕ್ ಬಂದದೆ. ಏನ್ ತಗೋತಿದೀಯಮ್ಮ?
ಗಣಪತಿನ ಗಾಡಿ ಮಡ್ಗಕ ದೊಡ್ಡದ ದೊಡ್ಡದ್ ಬೇಡವಾ?
ಗಾಡಿ ಅದ ನಮ್ಮ ಗಣಪತಿ ಇದೇ ಇರ್ಲಿ ಬಿಡು, ಅದೇ ಹಾಕಿರೋದೇ ಸಾಕು.
ಬೇರೆದ್ ಕೊಡಿ ಡಿಸೈನ್ ಆಗಿರೋದ.
ಎರಡೆರಡು ಗಣಪತಿ, ಹ್ಮ್ ಎರಡೆರಡು ಗಣಪತಿ ಮಡಿಕತ್ತಾರ ಯಾರ? ಇಲ್ಲ ಕಂಡ್ಬಿಡು ಸಾಕು.
ನಮಸ್ಕಾರ, ಚೆನ್ನಾಗಿದ್ದೀರಾ? ಆರಾಮ? ಗೈಸ್ ನಾ ಕನ್ನಡಕ ತಗೊಂಡಿದ್ರೆ ಕನ್ನಡಕನೇ ಬಿಚ್ಚುತ್ತಲ್ಲ ನನ್ ಮಗ ಸೋಕಿ. ಏನಾರ ನೋಡ್ಬೇಕು ಅಂದ್ರೆ ಹಿಂಗೆ ಕನ್ನಡಕ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ನೋಡೋದು.
ಒಂದು ಚಾಕೋಬಾರ್ ಕೊಡಿ ಐಸ್ ಕ್ರೀಮ್. ಗೈಸ್ ನಾವು ದರ್ಶನ ಮಾಡಿರ. ಯಾಕಪ್ಪ ದರ್ಶನ ಮಾಡಿಸ್ತಾ ಹಂಗೆ ಕರ್ಕೊಂಡ್ ಬಂದ್ಬಿಟ್ಟೆ?
ರಸ್ ಆಗಿತ್ತು ಅದಕ್ಕ ಕಣ್ಣಡಿ, ಅದಕ್ಕೆ ದರ್ಶನ ಮಾಡ್ಲಿಲ್ಲ. ದೇವ್ರ ನೋಡಿದ್ವಲ್ಲ ದೂರದಿಂದ.
ಹಾ ಹಂಗೆ ಬಂದ್ಬಿಟ್ಟ ಗೈಸ್ ಅಷ್ಟೇ. ಗೈಸ್ ಹಟ್ಟಿಗೆ ಬಂದು ದರ್ಶನ ಎಲ್ಲ ಮುಗೀತು. ಕಾರ್ ನೋಡಿ ವಿಚ್ ವಿಚಿತ್ರವಾಗೆಲ್ಲ ಪಾರ್ಕ್ ಮಾಡಾಕ್ಬಿಟ್ಟವನಿ. ಸಿಕ್ಕಾಪಟ್ಟೆ ಕಷ್ಟ ಅನ್ಕೊಳ್ಳಿ ಪಾರ್ಕ್ ಮಾಡೋದು ಯಪ್ಪ ಈ ಜಾಗದಲ್ಲಿ. ಗೈಸ್ ಆಮೇಲೆ ನಿಮಗೆ ಬೆಳಗ್ಗೆ ಒಂದು ವಿಷಯ ಹೇಳ್ಬೇಕಾಗಿತ್ತು, ಹೇಳಲಿಲ್ಲ. ಬೆಳಗಿನ ಜಾವನೇ ಸಿಕ್ಕಾಪಟ್ಟೆ ಸೈಕಾಗೋಯ್ತು ಅನ್ಕೊಳ್ಳಿ. ಇಲ್ಲಿ ನೋಡಿ ಮತ್ತೆ ನಮ್ಮ ಕಾರ್ಗೆ ಸಣ್ಣ ಆಕ್ಸಿಡೆಂಟು, ಸಿಕ್ಕಾಪಟ್ಟೆ ಹೊಟ್ಟೆ ಉರಿತದೆ ಅನ್ಕೊಳ್ಳಿ. ಇವಾಗ ಶೋರೂಮ್ ಅವ್ರಿಗೆ ಫೋನ್ ಮಾಡ್ತೀನಿ ನೋಡಿ, ಇದಕ್ಕೆ ಎಷ್ಟಾಗದೆ ಅಂತ ಹೇಳ್ತಾರೆ ಅಂದ್ರೆ. ಗೈಸ್ ವಿಡಿಯೋ ಮಾಡ್ಕೊಂಡು ಕಳಿಸ್ತಾವ್ನು ಇನ್ಶೂರೆನ್ಸ್ ಅವ್ರಿಗೆ. ಇದು ಈ ಡ್ಯಾಮೇಜ್ ಹೆಂಗಾಗಿತ್ತು ಗೊತ್ತಾ ಗೈಸ್? ಇಲ್ಲಿ ಇಲ್ಲಿ ನಾನು ಬೆಳಗ್ಗೆ ಬೆಳಗ್ಗೆ ಬಂದ ನಮ್ಮಮ್ಮ ಹಿಂಗೆ ಹಿಂಗೆ ಮಕ್ಕ ಮಾಡಿ ನಿಲ್ಸ್ತು ಅನ್ಸ್ತು ಅನ್ ಅನ್ಸ್ತು ಕಾರ, ಅದಕ್ಕೆ ಹಿಂಗೆ ನಿಲ್ಸೋಕೆ ಅಲ್ಲಿ ಲಾಸ್ಟಲ್ಲಿ ಒಂದು ಎಲ್ಲೋ ಮನೆ ಕಾಣಿಸ್ತಿದ್ದ, ಅದ್ರ ಪಕ್ಕದಲ್ಲಿ ಇಲ್ಲಿ ನೋಡಿ ಈ ಲೈಟ್ ಕಂಬ ಅದಲ್ಲ, ಈ ಲೈಟ್ ಕಂಬದ ಕಡೆ ಹಿಂಗೆ ಕ್ರಾಸ್ ಹೊಡಿಯೋಕೆ ಹೋದಿ. ಒಬ್ಬನೇ ಇದ್ದಿದ್ದು ಬೆಳಗಿನ ಜಾವ ಅಷ್ಟೊತ್ತಿಗೆ ಫಾಗ್ ಎಲ್ಲ ತುಂಬ್ಕೊಬಿಟ್ಟಿತ್ತು, ಅಷ್ಟೊಂದು ಕರೆಕ್ಟಾಗಿ ಕಾಣಿಸ್ತಿರಲಿಲ್ಲ.
ಅದ್ರ ಸಿಂಪಲ್ ಟಚ್ಚು ಅನ್ಕೊಳ್ಳಿ ಕೊಟ್ಟಿದ್ದ ಲೈಟ್ ಕಂಬ ಜಸ್ಟ್ ಸಿಂಪಲ್ ಆಗಿ ಈಗ ಅಂತೂ ಅಷ್ಟೇ, ಅಷ್ಟಕ್ಕೆ ಈ ರೇಂಜಿಗೆ ಡ್ಯಾಮೇಜು ಅನ್ಕೊಳ್ರಿ. ಇದು ಒಂದು ಡ್ಯಾಮೇಜ್ ಅನ್ನೆ, ಇದು ಇವತ್ತು ಬೆಳಿಗ್ಗೆ ಆಗಿದ್ದು. ತಿರ್ಗಾ ಇಲ್ಲಿ ನೋಡಿ, ನಿನ್ನೆ ನಮ್ಮಮ್ಮ ಅಂತ ಜಾಗದಲ್ಲಿ ನೋಡ್ಕಮ್ಮ ನೋಡ್ಕಮ್ಮ ಅಂತಂದು ನಮ್ಮಮ್ಮ ಇಲ್ಲೇ ಏನಾಗಿಲ್ಲ ಬಾ ಅಂತೂ ಇಲ್ಲಿ ನೋಡಿ ಇದೊಂದು ಡ್ಯಾಮೇಜು ಟೋಟಲ್. ಇಲ್ಲಿ ನೋಡಿ ಇದು ಹೊಟ್ಟೆ ಎಲ್ಲ ಉರಿತಿದೆ. ಜ್ಞಾನವಿ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕಾರ್ ಹಿಂಗ್ ಆಗ್ಬಿಟ್ಟದೆ. ಜ್ಞಾನ ಮಗ್ಲೇ ಬೈಲಿ, ಇಲ್ಲಿ ನೋಡಿ ಬೈಲಿ, ನೀನೇ ಹಿಂಗ್ ಮಾಡಿರೋದು, ನೀನೇ ಹಿಂಗ್ ಮಾಡಿರೋದು, ಹಂಗೆಲ್ಲ ಮಾಡಬಾರ್ದು.
ನನ್ನ ಕಣ್ಣೇ ಓ ನನ್ನ ಕಣ್ಣೇ,
ನೀನೇ ಮಾಡಿರೋದಾ? ನೀನೇ. ಸರಿ, ಒಂದ್ ಪಪ್ಪಿ ಕೂಡ ಆಯ್ತು ಮಗ್ಳು.
ನಿನಗಾಗಿ ನಾನು ಮಾಡಿಲ್ಲ ಏನು.
ಗೈಸ್ ಎಷ್ಟೊಂದು ಹೊಟ್ಟೆ ಉರಿತದೆ ಅಂದ್ರೆ ಸೀರಿಯಸ್ ಆಗಿ ಇವಾಗ ಇದಕ್ಕೆ ಎಷ್ಟಾಯ್ತದೋ ಏನಾಯ್ತದೋ ಅಂತ ಗೊತ್ತಿಲ್ಲ ಅನ್ಕೊಳ್ಳಿ. ಆ ಕಾರ್ದಕ್ಕೆ ಎಷ್ಟು ಸಾವಿರ ಆಯ್ತದೆ ಅಂತ ಇನ್ನು ಹೇಳಿಲ್ಲ.
ಹೇಳ್ದೆ ಇಲ್ಲಿ ನಡಿ.
ಗೈಸ್ ಈ ದೃಷ್ಟಿ ಅಂತಾರಲ್ಲ, ನಜರ್, ಅದು ನಾನು ನಂಬ್ತಿರ್ಲಿಲ್ಲ ಸ್ಟಾರ್ಟಿಂಗಲ್ಲಿ ಎಲ್ಲ ಹೇಳಿದಾಗ. ನಜರ್ ನಜರ್ ಅದು ದೃಷ್ಟಿ ಅನ್ನೋದು ಐತದೆ ಅಂತೆಲ್ಲ ಹೇಳೋರು ನಾನು ನಂಬ್ತಾನೆ ಇರ್ಲಿಲ್ಲ. ಅಂಟಿಲ್ ಅದು ನನ್ಗಾಗ ಗಂಟ, ಅದಾಗ ಗಂಟ ಸೀರಿಯಸ್ ಆಗಿ ನಂಬಿಕೆ ಬರಲ್ಲ ಅದ್ರ ಮೇಲೆ. ನಾನು ಅದು ಹೆಂಗೆ ಅಂದ್ರೆ, ನಿನ್ನೆ ನಾಳೆಗೆ ಏನು ಕಂಟೆಂಟ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಕಾರ್ ಡ್ಯಾಮೇಜು ಅನ್ನೋದು ಒಂದು ಮನ್ಸಲ್ಲಿ ಒಂದು ಥಾಟ್ ಬಂತು ಅಷ್ಟೇ. ಬೆಳಗ್ಗೆ ನೋಡಿದ್ರೆ ಹಂಗೆ ಆಗ್ಬಿಟ್ಟದೆ. ಎಷ್ಟು ಹೊಟ್ಟೆ ಉರಿತದೆ ಅಂದ್ರೆ ಸೀರಿಯಸ್ ಆಗಿ ಅಪ್ಪ ಅಜ್ಜಿ ಥೂ, ಹಣೆ ಬರನೇ ಸರಿ ಇಲ್ಲ ಅನ್ಸ್ಬಿಡ್ತದೆ. ಏನು ಮಾಡೋಕ್ಕಾಗಲ್ಲ. ಹ್ಮ್ ಮಕ್ಕ ಸೇರ್ಸ್ಕೊಟ್ಬಿಡ್ತೀನಿ ನನ್ನ ಮಗನ. ಆವೇಶಿತವನೇ ನೋಡಿ ಬಿಸಿ ಲೋಪರ್ ನನ್ನ ಮಗ. ನಾ ಸೀರಿಯಸ್ ಆಗಿ ಏನೋ ಮಾಡ್ತಾ ಇದ್ರೆ ನೋಡೋಣ. ಇಲ್ಲಿ ಈ ಕಡೆ ಜಾಸ್ತಿನೇ ಆಗ್ಬಿಟ್ಟದೆ.
ವಾ ಲವ್, ನೀನು ಒಂಥರ ಇದೇ ಬಿಟ್ಟೋಗೋದಲ್ಲ.
ಏ ಇದೇನು ಹಾಕಬೋದು, ಇದೇನು ಪ್ರಾಬ್ಲಮ್ ಇಲ್ಲ.
ಅದೇ ಬಿಟ್ಟೋಗದ ಇರು. ನಾನು ಹೇಳೋದು ಇಲ್ಲೇ ಈ ಪಾಟಿ ಜಾಗ ಮಡಿಕೊಂಡು ನೀನು ಅದೇ ಕಡೆ ಅಲ್ಗಟ್ಟ ಹೋಗಿದೆ ಅಂತ.
ಅದೇನು ಹಾಕಬೋದು. ಹ್ಮ್ ಸುಮ್ ಗುರು
ಇಲ್ಲಿ ಮೇಕ್ ತಗೊಂಡು ತಿರ್ಗಿಸ್ಕೊಬರಾಗ.
ಮೇಲೆ ಲೈಟ್ ಕಂಬತ್ತು ಗುರು.
ಅಪ್ಪಾಗಿರೋ ಹಸಿ ಬೈತಿರ್ನಿಲ್ಲ.
ಇಲ್ಲೆಲ್ಲ ಹೋಗದ ನಮ್ಗೆ ಯಾಕೆ ಅಲ್ಲಿ ನೋಡಲ್ಲ ಎಲ್ಲ ಹೆಂಗಾರ.
ಇಲ್ಲೇನಾಗಿಲ್ಲ ಗುರು.
ಏ ಅಲ್ಲಿ ನೋಡ್ಕೊ, ಅಲ್ಲಿ ನೋಡು ಅಲ್ಲಿ.
ಅಲ್ಲಲ್ಲ ಗುರು, ಇಲ್ಲಿ ಮಾತ್ರ ನೀನೇ ಮಾಡಿರೋದು ಗುರು.
ಬುಲೆಟ್
ಸೀರಿಯಸ್ ಆಗಿ ನೀನೇ ಮಾಡಿರೋದು ಗುರು.
ರಿವರ್ಸ್ ನಡಿ ಅಂಗಡಿ ತಗೋಯ್ತಿಲ್ವಾ ರವಿ?
ನೀನೇ ಕಲ್ ತಗ ಕೊಟ್ಬಿಟ್ಟಿರಂಗಿದ್ಯಾ
ನಾವು ರಿವರ್ಸ್ ಹೊಡೆದ್ರ ನೆಟ್ಟ ಅಂಗಡಿ ತಗೋಯ್ತಲ್ಲ, ಅದಾಗ ಉಣ್ಣಕ್ಕೆ ಹೋಯ್ದಿಲ್ಲ ಇಲ್ಲ ಇಲ್ಲ ಇಲ್ಲ.
ಗುರು. ನೀನೇ ಮಾಡಿರೋದು ಗುರು, ಸೀರಿಯಸ್ ಆಗಿ ನೀನೇ ಕಲ್ ತಗ ಕೊಟ್ಟಿದ್ಯಾ.
A few moments later.
Guys ನಮ್ ಜ್ಞಾನವಿ ಖುಷಿಗೆ ಹೆಂಗ್ ಕುಣಿತವಳು ನೋಡಿ. ಕುಣಿ ಮಗಳ, ಕುಣಿ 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 ಕುಣಿ. ಹಾಸಿಗೆ ಸಾಫ್ಟ್ ಐತಲ್ಲ, ಇದು ಸ್ಪ್ರಿಂಗ್ ಆರಂಗ ಆಡುತ್ತೆ, ಅದಕ್ಕೆ ಹೆಂಗ್ ಕುಣಿತಾ ಇರೋದು. ಗೈಸ್ ಅವ್ರಿಗೆ ಈ ತರ ಡ್ಯಾಮೇಜ್ ಆಗದೆ ಅಂತ ಅಂದ್ಬಿಟ್ಟು ಕಳ್ಸಿದ್ವಿ ಇವೆರಡ್ನೂ. ಇಲ್ಲಿ ನೋಡಿ total six thousand seven hundred ಆಯ್ತದೆ ಅಂತ ಕಳ್ಸೋರೆ. ಅಮ್ಮ ನಮ್ಮಮ್ಮ ನಾಳೆಗ್ಲು ಸೀರಿಯಸ್ ಆಗಿ ಹೇಳ್ತವನಿ ಗೈಸ್, ತಗೊಂಡ್ರೆ ಸ್ವಲ್ಪ ಚಿಕ್ಕ ಗಾಡಿನೇ ತಗೊಳವ, ದೊಡ್ಡ ಗಾಡಿ ತೀರಾ ದೊಡ್ಡ ಗಾಡಿಗಂತೂ ದಯವಿಟ್ಟು ಹೋಗಕ್ಕೆ ಹೋಗ್ಬಾರ್ದು ಅನ್ಸ್ಬಿಟ್ಟದೆ. ಅದರಲ್ಲೂ ಬ್ಲ್ಯಾಕ್ ಗಾಡಿಗಂತೂ ಬ್ಲ್ಯಾಕ್ ಸ್ಟಾರ್ಟಿಂಗ್ ಲುಕ್ಕಲ್ಲಿ ಏನೋ ಸಕ್ಕತ್ತಾಗಿರ್ತದೆ ಅಂತ ಅಂದ್ಬಿಟ್ಟು ತಗೊಬಿಡೋದು. ಬಟ್ ಆದಷ್ಟು ಎಲ್ಲ ವೈಟ್ಗೆ ಹೋಗಿ, ನನ್ನ ಪರ್ಸ್ನಲ್ಲು ನಾನೇ ಬ್ಲ್ಯಾಕ್ ತಗೊಬಿಟ್ಟು ಇಲ್ಲಿ ನೋಡಿ, ನಾನೇ ಇನ್ನೊಬ್ರಿಗೆ ವೈಟ್ ಸಜೆಸ್ಟ್ ಮಾಡ್ತಾನೆ. ವೈಟ್ ತಗೊಂಡ್ರೆ ಬೆಸ್ಟ್, ಬೆಟರ್ ಆಪ್ಷನ್. ನನಗೂ ಸುಮಾರು ಜನ ಹೇಳಿದ್ರು, ಬಟ್ ಕೇಳಲಿಲ್ಲ. ಬ್ಲ್ಯಾಕ್ ಸಖತ್ತಾಗಿ ಕಾಣಿಸುತ್ತೆ, ಬ್ಲ್ಯಾಕ್ ಇಷ್ಟ, ನನ್ನ ಹೆಸರು ಬಲಕ್ಕೆ ಬ್ಲ್ಯಾಕ್ ಹೊಲಿತದೆ ಅಂತ ಅನ್ಕೊಂಡು ಬ್ಲ್ಯಾಕ್ ಪೂರ್ತಿ ತಗೊಂಡಿದ್ದು. ಬ್ಲ್ಯಾಕ್ ಚಂದನೇ, ಬಟ್ ಆದ್ರೂ ಈ ಥರ ಎಲ್ಲ ಸ್ವಲ್ಪ ಫೇಸ್ ಮಾಡ್ಬೇಕಾಯ್ತದೆ. ನಿಮ್ಮ ಹೆಸರು?
ಅರುಣ್ ಅಂತ.
ಗೈಸ್ ಇವರು ಅರುಣ್ ಅಂತ, ದಾವ ಎಲ್ಲಿ ಚಿತ್ರದುರ್ಗದಿಂದ.
ಚಿತ್ರದುರ್ಗ.
ಗೈಸ್ ಚಿತ್ರದಿಂದ ಚಿತ್ರದುರ್ಗದಿಂದ ಹುಡುಕ ಬಂದವ್ರೆ. ಅದು ಬಸ್ಸಲ್ಲಿ. ನನ್ನನ್ನು ಮಾತಾಡಿಸ್ಬೇಕು. ಸಿಕ್ಕಾಪಟ್ಟೆ ಖುಷಿ ಆಯ್ತು ಗೈಸ್ ಇವರು ಅಲ್ಲಿಂದ ಹುಡುಕ ಬಂದಿದ್ದು. ಇಷ್ಟು ಜನರು ಪ್ರೀತಿ ಸಂಪಾದನೆ ಮಾಡೋನೆಲ್ಲ ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. Bro thank you thank you thank you so much bro ಬಂದಿದ್ದಕ್ಕೆ.
ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು ಬ್ರೋ.
ಏ ನಂಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಬ್ರೋ.
ಚಿತ್ರದುರ್ಗದಿಂದ ಬಂದಿದ್ದೆ ನಿಮ್ಮನ್ನ ನೋಡ್ಬೇಕು ಅಂತಾನೆ. ಮೈಸೂರು ಒಂದ್ ಸ್ವಲ್ಪ ಏನೋ ಅಲ್ಲಿ ಪ್ಲೇಸ್ ನೋಡಿ ಮತ್ತೆ ನಿಮ್ಮನ್ನ ನೋಡೋಣ ಅಂತಾನೆ ಬಂದಿರೋದು ನಾನು.
ಅದು ಒಬ್ಬರೇ ಬಂದವ್ರೆ ಗೈಸ್, ಇವ್ರು ಯಾರ ಜೊತೆಗೂ ಬಂದಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಿಮ್ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ಹಿಂಗಿರ್ಲಿ, ಲವ್ you ಜಾಸ್ತಿ. ಯಾವ್ದು
ಕುಡುಕರು ಸಾಮ್ರಾಜ್ಯನ
ಯಾವ್ದು ಯಾವ್ದು ಗುಜಗಣಪುರ ಕುಡುಕರು ಸಾಮ್ರಾಜ್ಯನ?
ಸಾಮ್ರಾಜ್ಯನ ನೀನು ಹೇಳಿದ್ರು ನಂಗೆ ಒಬ್ಬರೇ ಕುಡಿಯೋರು.
ಇಲ್ಲಪ್ಪ, ಸುಮಾರು ಜನ. ನಾನು ಕುಡಿತೀನಪ್ಪ.
ನೀನು ಕುಡ್ದೆ?
ಹ್ಞೂ, ನಾನು ಕುಡಿತೀನಿ.
ಯಾವ ಬ್ಯಾಂಡ್ ಕುಡಿತೀಯ?
ಬ್ಯಾಂಡ್ ಬಂದು ಕೊಳಕಲ ಶಾಯ್ಸು, ಕೊಳಕಲ ಶಾಯ್ಸು. ಯಾಕಣ
ಅದು ಅದು ಯಾರೋ ಇವ್ರು ಬೇರೆ ಚಿತ್ರದುರ್ಗ ತಡಿಕೊಂಬಂದವ್ರು ನನ್ನ.
ನೀನು ನಿನ್ನ ಹುಡುಕ ಬಂದಿರೋದ್ ನೋಡು, ಎಷ್ಟು ಫ್ಯಾನ್ಸ್ ಇಟ್ಟಿದ್ದೇನೆ ಅಂತ. ಈ ಇವ್ರ ಜನಗಳಿಗೆಲ್ಲ ಏನ್ ಹೇಳ್ತೀಯ? ನಿನ್ ಜನಗಳು ಏನಕ್ಕೆ ಹೇಳಿ ನಿಮ್ ಫ್ಯಾನ್ಸ್ ಆಗಿರೋದು? ನೀ ಕುಡಿಯೋ ರೀತಿ ನೋಡಿ ಫ್ಯಾನ್ಸ್ ಆಗಿರೋದಣ್ಣ. ನೀ ಕುಡಿದ್ ಕುಡಿದ್ರು ಫ್ಯಾನ್ಸ್ ಐತಾರೆ ಅಂದ್ರೆ ಯೋಚನೆ ಮಾಡು, ಎಷ್ಟ್ ಜನ ಕುಡುಕ್ರವ್ರೆ ಅಂತ. ಯಾರು ಹೇಳಿ ನೀನ್ ಫ್ಯಾನ್ಸ್ ಆಗೋದು?
ಅವರು ಇವರು ಅಂತ ನನಗೆ ಗೊತ್ತಿಲ್ಲ.
ಹಾ
ನೀನು ಕುಡ್ಕರ ಬಗ್ಗೆನೇ ಇಟ್ಕೊ ಹೋದ್ರ ನನ್ನ ನಂದು ಏನು
ಸರಿ ಆಯ್ತು ಅಣ್ಣ. ಏನಣ್ಣ ನಿನ್ ಕೋಟ್ಲೆ? ಸರಿ, ಫೋನ್ ಏನ್ ಮಾಡಿದೆ? ನನ್ ನನ್ ನಂಗೆ ತಗೊಟ್ಟಿದ್ ಫೋನ್ ಏನ್ ನನ್ ಅಷ್ಟ್ ಪ್ರೀತಿಯಿಂದ ತಗೊಟ್ಟಿದ್ರೆ ಏನ್ ಮಾಡಿದೆ ಫೋನ ನೀನು? ಇವಾಗ ಫೋಟ್ಕ ಬಂದಿದ್ಯಾ ತಾನೆ? ಫೋನ್ ಏನ್ ಮಾಡ್ದೆ ಇವಾಗ?
ಏನ್ನ ಏನ್ನ
ಎಣ್ಣೆ ಎಷ್ಟು ಹೊಡ್ದೆ?
ಏನ್ನ ಅರ್ಧನೇ ಕುಡ್ದಿರೋದು ನೀನು, ಅರ್ಧನೇ ಅದನ್ನು ತೆಗಿತಿದ್ದೆ ನೀನು
ಅರ್ಧ ಅರ್ಧನೇ ಕುಡ್ದ್ಬಿಟ್ಟು ಹಿಂಗ ಆಡ್ತಿದ್ಯಲ್ಲ. ಪೂರ್ತಿ ಪೂರ್ತಿ ಕುಡಿದ್ರೆ ನೀನ್ ಇದ್ ನಿಲ್ಸಕ್ ಆಯ್ತದ? ದೊಣ್ಣೆ ಎತ್ಕೊಂಡ್ ಬಂದಿದ್ಯಾ? ನೆಕ್ಸ್ಟ್ ಏನಾರು ಎತ್ಕಿತ್ಕೊಂಡ್ ಅಯ್ಯೋ ಕಬ್ಬಣದಲ್ಲೇ ಹೊಡೆದ್ರು ಹೊಡೆದೆ ಅಲ್ವಾ? ನೆಕ್ಸ್ಟ್ ಟೈಮು ಕಲ್ಲಾಗದೆ ದೊಣ್ಣೆ ಆಗದೆ, ಕಲ್ಲಲ್ಲಿ ಹೊಡೆದ್ರೆ ಏನೋ ಬದುಕಿದ್ದಾರೆ, ದೊಣ್ಣೆಲ್ಲಿ ಹೊಡೆದ್ರೆ ಬದುಕಿದ್ದಾರೆ. ನೆಕ್ಸ್ಟ್ ಕಬ್ಬಣದಲ್ಲೇ ಹೊಡೆದ್ ಬಿಡವ ಅಂತ ನೀನು ಮನ್ಸ. ಯಾ ಮನ್ಸ ಮಾತಾಡಂಗಿದ್ರೆ ಡೈರೆಕ್ಟ್ ಆಗಿ ಮಾತಾಡ್ಬೇಕು. ಬುದ್ಧಿವಂತರ ಲಕ್ಷಣ ಅಲ್ವೇ ಅಲ್ಲ ಇದು.
ನೋಡಿ. ನಿಜ ಅಲ್ವೇ, ಯಾವಾಗ ನೋಡಿದ್ರು ಯಾವಾಗಲಾದ್ರೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡು ಊಟ ಮಾಡೋ ಟೈಮ್ಗೆ ನೀನು ಎಷ್ಟು ಕುಡ್ದೀಣ ಎಷ್ಟು ಕುಡ್ದೀಣ ಅಂತ ಕೇಳ್ತಾನೆ ಇವನು.
ಹೇಳು.
ಬುದ್ಧಿವಂತ ಲಕ್ಷಣನ ನೀನು ನಿಜವಾಗ್ಲೂ ಇವನು ಕರಿನೇ.
ಇಲ್ಲ ಗೈಸ್, ಅಲ್ಲ ನೀನ್ ನನಗಿಂತ ಬೆಳಗಿದ್ಯಾ? ಸರಿ, ನಂದು ನಿಂದು ಕಲರ್ ನಿಲ್ಸ್ಬಿಡವ. ಯಾರು ಯಾರು ಜಾಸ್ತಿ ಬೆಳಗಿದಾರೆ?
ಓ ಓಕೆ,
ನಾನು ನಿಗಿಂತ ಪಾಯಿಂಟ್ ಒನ್ ಪರ್ಸೆಂಟ್ ಆದ್ರೂ ಬೆಳಗವನ್ ಕಣಣ್ಣ.
ಏ ಓಕೆ ಕಳ್ಳ,
ಏನ್ ಕೂದ್ಲೆಲ್ಲ ಹಂಗ್ ಬಾಚ್ಕದಿದ್ಯಾ? ನಮ್ಮ ಹತ್ರ ಐತಪ್ಪ ಕೂದ್ಲು.
ಏ ನೀನು ವಯಸ್ಸು ಹುಡುಗ, ನಾನು ಮುದುಕ.
ನೀ ಮುದ್ಕ ಮುದ್ಕ ಆಗಿದ್ರೆ ಈ ರೇಂಜ್ ಕುಡಿದ್ಯಲ್ಲ, ವಯಸ್ಸು ಹುಡುಗಿರ್ಗಿಂತ ಜಾಸ್ತಿ ಕುಡಿದ್ಯಲ್ಲ ಯಾಕೆ?
ಅವ್ವ ನೀನು ಕುಡಿ.
ಯಾ ಅಲ್ಲ ಅವಳ ನನ್ನ ನಿನ್ ಕೆಟ್ಟ ಬುದ್ಧಿ ಹೇಳ್ಕೊಡತ್ ತಪ್ಪ ಕುಡಿ ಅಂತ ಒಂದ್ ಹುಡ್ಗಂಗೆ.
ಯಾರ್ಗ
ನನ್ಗೆ ಅಲ್ಲ, ನನ್ನ ಅದು ಹಾಳಾದಂಗಲ್ವಾ?
ನನ್ ಕುಡ್ಕ ಅಂತ ಕೇಳಕ್ ನೀ ಯಾರ?
ಹೊಸ ನೀನ್ ನೀನು ಕುಡಿತೀಯ ನಾನು ಕುಡಿ ಅಂತನಾ? ಇಬ್ರು ಒಟ್ಟಿಗೆ ಕುಡು. ನಾನು ನೀನು ಎಣ್ಣೆ ಹಾಕೋಗ್ಬತ್ಯಾ?
ಲೋ, ನನ್ ನನ್ ನನ್ಗೆ ಅವೆಲ್ಲ ಗೊತ್ತಿಲ್ಲ.
ನಾನ್ ನೀನ್ ಎಣ್ಣೆ ಹಾಕೋಗ್ಬತ್ಯಾ?
ಏಯ್, ನಾನು ಕೇಳ್ತಾ ಇರೋದು ನಿನ್ಗೆ ಒಂದೇ ನ್ಯಾಯ.
ಬಿ ಹೇಳು, ಎರಡ್ ನ್ಯಾಯ ಹೇಳು,
ಯಾವ್ದು ಹೇಳು? ಎರಡನೇ ಹೇಳಕ್ ಆಗಲ್ಲ. ಇರೋದು ಏಯ್, ಮಾನವನ ಹುಟ್ಟಿದ ಮೇಲೆ ಒಂದೇ ನ್ಯಾಯ,
ಎರಡ್ ನ್ಯಾಯ ಹೇಳ್ಬೇಕು. ಐ ಮಾನವನಾಗಿ ಹುಟ್ಟಿದ ಮೇಲೆ ಎರಡ್ ನ್ಯಾಯ.
ಎರಡನೇ ನ್ಯಾಯ ಅಂತಲ್ಲ. ನೀನು ನಾಟಕ ಮಾಡಬೇಡ, ನೀನು ನಾಟಕನ. ನಾನು ನಿನ್ನೇನಾರು ಕುಡಿ ಅಂತ ಹೇಳದ್ನ?
ಸರಿ ಹೇಳಾಯ್ತು, ಕುಡಿ ಹೇಳ.
ಏಯ್, ಪ್ರತಿಯೊಬ್ಬ ಮಾನವ.
ಬಿ ಬ ಮಾನವನುವೆ. I I I ಸರಿ, ಮೈಸೂರಿಗೆ ಹೋಗೋ ಬತ್ತೀಯ ಇವಾಗ?
ಏಯ್, ಯಾವಾಗ ಮೈಸೂರು ಯಾತಕ್ಕೆ ಹೋಯ್ತೀಯ ಮೈಸೂರಿಗೆ ಇಷ್ಟು ನೋಡಿ?
ಇವಾಗ ಸುಮ್ನೆ ಹಂಗೆ ಹೋಗಿದ್ ಬರವ, ದಸರಾ ನೋಡ್ಕೊ ಬರವ ಅಂತ ಬತ್ತಿಯ ಹೇಳ.
ಯಾವ ದಸರಾ ಗಲಾಟೆಗೆ? ಯಾವ ದಸರಾಗ?
ನಾವ್ ಇವಾಗ ನಾನು ಎಲ್ಲ ಬೆಟಾಲಿಯನಾಗ ಹೋಗಿದ್ ಬತ್ತೀನಿ.
ಈಗ ನಾನು ನನ್ನ ಬಟ್ಟೆ ನನ್ನ ಬಟ್ಟೆ ಎಲ್ಲ ಕೊಳಾಗವ, ನಾನು ಬರೋಕ್ಕಾಗೋದಿಲ್ಲ.
ಓಕೆ, ಹೊಸ ಬಟ್ಟೆ ಕೊಡ್, ವರ್ಷ ವರ್ಷ ಕೊಡ್ ಕೊಡಿಸ್ತೀನಿ ಬಾ.
ಹೊಸ ಬಟ್ಟೆ ನೀನು ಕೊಡ್ಸೋದು ಬೇಡ, ನಂತ ಬೇಕಾದಷ್ಟು ಡ್ರೆಸ್ಗಳು ಬಿದ್ದವ.
ಡ್ರೆಸ್ಗಳು ಅದು ಡ್ರೆಸ್ ಹಾಕೊಳ್ಳೋದು ಹೆಂಗಸರು, ಹುಡುಗರು ಹಾಕೊಳ್ಳೋದು ಶರ್ಟ್ ಪ್ಯಾಂಟ್.
ಅದಾಗ ಶರ್ಟ್ ಪ್ಯಾಂಟು ನಾನು ನೋಡಿದೆ.
ಅದ್ಯಾಕ್ ಹೊಡಿತ್ಯಾ? ಅದ್ಯಾಕ್ ಹೊಡಿತ್ಯಾ?
ಏ ಏನ್ಲಾ ನೀನು?
ವ್ಯವಸಾಯಕ್ಕೆ ಹೋಗಿದ್ಯಾ? ವ್ಯವಸಾಯಕ್ಕೆ ಹೋಗಿದ್ಯಾ?
ನಾನು ಯಾವ ಸಾಕು ಹೋಗೋದು ಬಿಡ್ಬೋದ ಮನೇಲೆ ಅರ್ಧ ಬಿಟ್ಕೊಂಡು ರಾಗಿ ಮುದ್ದೆ ಉಂಡ್ಬಿಟ್ಟು ಪಾಚಿದೆ.
ಸರಿ, ಓಕೆ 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 ಗೈಸ್, ಬನ್ನಿ ಇವಾಗ ಮೈಸೂರಿಗೆ ಹೋಗ್ಬೇಕು, ಒಂದು ಕಂಟೆಂಟ್ ಪ್ಲಾನ್ ಮಾಡ್ಕೊಂಡವ್ರೆ.
ಹಾಂ, ಬಂದ್ಬಿಟ್ಟೆ ಇಲ್ಲೇ ಕರೆ ಆ ಮೈಸೂರು.
ಗೈಸ್, ಇವತ್ತು ಮೈಸೂರಲ್ಲಿ ಒಂದು ಕಂಟೆಂಟ್ ಮಾಡಬೇಕು ಅಂತ ಪ್ಲಾನ್ ಹಾಕೊಂಡಿದ್ದು, ಇವತ್ತು ಮಾಡೋಕ್ಕಾಗಲಿಲ್ಲ, ಅದನ್ನ ನಾಳೆ ಮಾಡ್ಬೇಕು ಗೈಸ್. ಗೈಸ್, ಯಾರೋ ನಾನು ಹುಡಿಕೊಂಡು ಪಿರಿಯಾಪಟ್ಟಣದಿಂದ ಬಂದವರಂತೆ ಮಾತಾಡ್ಸೋಕೆ. ನೀವೇನಬ್ರ ಚೆನ್ನಾಗಿದ್ರಾ?
ಹಾ ಬ್ರೋ, ಆರಾಮ್ ಬ್ರೋ.
ಆರಾಮ? ಯಾವ್ರವ್ರು? ಪಿರಿಯಾಪಟ್ಟಣದವ್ರು ಅಂತ?
ಹಾ ಹುಡುಗರು ಇನ್ನೊಂದು ವಾರದಾಗ ಬ್ರೋ.
ಹೌದಾ
ಆಕ್ಚುಲಿ ನಾನು ಲೋಗರೆ
ಹೌದಾ, ಬೆಸ್ಟ್ ಆಫ್ ಲಕ್, ಬೆಳೀರಿ.
ಅರೆ ಫಾರ್ಮರ್ ಲಾಗ್ ಮಾಡಿದ್ರು ಬ್ರೋ. ನನ್ನ ಹತ್ರ ಟ್ಯಾಕ್ಟ್ರಿ ಐತೆ, ಮಾಡ್ತಾ ಇರ್ತೀನಿ ಬ್ರೋ.
ಹಾ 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 ಹಾ, ಒಳ್ಳೇದಾಗ್ಲಿ. ಬನ್ನಿ, ಕಾಫಿ ಟೀ ಕುಡಿಯೋರಂತ ಬನ್ನಿ, ಪರವಾಗಿಲ್ಲ.
ಇಲ್ಲ ಬ್ರೋ, ಇಲ್ಲ ಬ್ರೋ.
ಏ ಬನ್ನಿ bro.
A few moments later.
ಏನ್ಲ
ಏಲ ಮಗನೇ, ವಾಯ್ಸ್ ಗೀಸ್ ರೇಸ್ ಮಾಡಿದ್ರೆ ಗಂಟ್ಲೊಳಗೆ ಇದಾಕ್ಬಿಡ್ತೀನಿ, ಏನಾದ್ರು ಸಿಕ್ಕಿದಾಕ್ತೀನಿ.
ಏನಾಕ್ಯ ನೋಡಕ್ಕೆ ಹಾಕ್ಲಾ? ಗೈಸ್, ನಾನು ನನ್ನ ಮಿಸ್ಸಸ್ ಇವತ್ತಿಂದ
ನಾಳೆ ದುಬೈಗೆ ಹೋಯ್ತಾವಿ, ದುಬೈ.
ಐಸಲ ಕಡೆ ಪುಸ್ಕು.
ಬರೋರು ಬನ್ನಿ, ಖರ್ಚು ಬರ್ಚ ಕಾಸು ಮಾಡ್ಕೊಳ.
ದುಬೈಗೆ ಹೋದ್ರೆ ಖರ್ಚು ಕಾ ಇದಾಯ್ತು, ಖರ್ಚು ಐತೆ ಕಣ ಬಡ್ಡಿ.
ಖರ್ಚಾಗಲ್ಲ, ಅಲ್ಲೋ ಖರ್ಚು ಕಾಸು ಮಾಡ್ಕೊಬರಕ್ಕೆ ದುಬೈಗೆ ಹೋಯ್ತಿರೋದು. ಪ್ಲಾನ್ ಹೇಳ್ಕೊಟ್ನಲ್ಲ ಅವತ್ತು, ನೀ ಅತ್ತಾಗ ಹೋಗೋಣ ಇತ್ತಾಗ ಹೋಯ್ತೀನಿ.
ಗೋವಾಗ್ ಹೋದ್ರೆ ಖರ್ಚು ಕಣ. ಏನಪ್ಪ ಚಿನ್ನ ಸಮಾಚಾರ?
ಚಿನ್ನು, ಅಯ್ಯೋ ಚಿನ್ನ ಬೇರೆ ಸ್ಥಾನ ಕೊಡಪ್ಪ ಅವನ್ಗ. ಯಾವ ತಗಡಿ ತಗಡಿದ್ದಂಗ ಅವನ.
ಚಿನ್ನ, ಅಯ್ಯೋ ಚಿನ್ನ, ಅದಕ್ಕೆ ಮತ್ತ ಗ್ರಾಮೇ ಹತ್ತು ಸಾವಿರ ಆಗಿರೋದು ನಿನ್ ಚಿನ್ನ ಅಂದಿ ಅಂದಿ ಅಂದಿ.
ಚಿನ್ನ ಚಿನ್ನ.
ಗೈಸ್, ಇವತ್ತು
ಗೈಸ್, ಇವಾಗ ನಾನು, ನಮ್ಮ ಅಣ್ಣ, ಆಮೇಲೆ ನನ್ನ ಲೇಡಿ ಇಬ್ರು ದಂಪತಿ ಸಮೇತ ಇವತ್ತು ಒಬ್ರು ಮನೆಗೆ ಹಬ್ಬಕ್ಕೆ ಹೋಯ್ತಾವೆ. ಬನ್ನಿ.
ಊಟ ಕರೆದಿದ್ರು ಮದುವೆ ಆದ ಅಂದ್ಬಿಟ್ಟು ಇವತ್ತು ಹೋಯ್ತು.
ಮದುವೆ ಆಗಿದ್ದಾರೆ ಅಂತ ಕರೆದಿರೋದು.
ಮದ್ವೆ ಆಗಿ ಮಕ್ಕಳೇ ಆಗೋದು, ಗಂಡುಗಲಿ ಹುಟ್ಟಿಲ್ವ ಅಲ್ಲಿ? ರಾಜ ಹುಲಿ ಬೆಳೆಸಂಗ್ ಬೆಳೆಸ್ತಾ ಇವನು.
ಅದು ಮೈಸೂರು ರಾಜಾವಲಿ ಕಣಪ್ಪ, ಸಿ ಬಿ ಎಸ್ ಅಲ್ಲೆಲ್ಲ ಅವಳಿ ಎಗ್ಬಿಸ್ತಾರ ರಾಜಾವಲಿ ಅದು.
ಮೈಸೂರು ರಾಜ ಹುಲಿ.
ರಾಯಲ್ ಸ್ಟಾರ್ ಅದು ಹೆಸರು ನೋಡಿ ಹೆಂಗಿಟ್ಟಿವೆ. ನಾ ವಿನಿ ಪನಿ ಅಂತ ಇಟ್ಟಿದ್ರೆ ಇವಳು ನೀನ್ ಇಟ್ಟಿಯ ರಾಯಲ್ ಸ್ಟಾರ್ ಅನ್ನದ
ಹ್ಮ್, ಸ್ಟಾರ್ ಆಗಿರ್ಲಿ ಅಂದ್ಬಿಟ್ಟು.
ನಕ್ಷತ್ರದಲ್ಲಿ ಸ್ಟಾರ್ ಮಾಡ್ಬಿಟ್ಟಿ ನನ್ನ ಮಗನ, ಆಕಾಶನೆಲ್ಲ ಸ್ಟಾರ್ ಮಾಡ್ಬಿಟ್ಟಿ.
ಅದಕ್ಕೆ ನೋಡು, ಬಾಣದಲ್ಲಿ ಸ್ಟಾರ್ಗಳು ಇಲ್ಲ ಇವತ್ತು. ಎಲ್ಲ ಕೆಳಗೆ ಈ ಬೀದಿಯಲ್ಲ ಆ ಕಡೆ.
ಎಲ್ಲ ಕೆಳಗೆ ಅವಲ್ಲ. ಇಲ್ಲಿ ನೋಡಿ, ಬಾಣದಲ್ಲಿ ಯಾವ ಸ್ಟಾರು ಇಲ್ಲ, ನಮ್ಗ್ ಹುಟ್ಟಿರೋ ಪಾಪನೇ ದೊಡ್ಡ ಸ್ಟಾರು ಇದು. ಅಮ್ಮ ಸುಮ್ನೆ ನೋಡ್ಕೊ ಹೋಗಕ್ ಬಂದು ಅಷ್ಟೇ. ನಿಮ್ ನೋಡ್ಕೊ ನಿಮ್ ನೋಡ್ಕೊ ಹೋಗಕ್ಕೆ ಅನ್ಕೊಂಡ್ ಬಂದಿದ್ದು ಹಬ್ಬಕ್ಕೆಲ್ಲ. ಪೂಜಾರ ನಮಸ್ಕಾರ. ಗೈಸ್, ಇವತ್ತು ಹಬ್ಬ ಯಾರ ಮನೇಲಿ ಅಂದ್ರೆ ನಮ್ಮ ಸ್ವಾಮಣ್ಣವ್ರ ಮನೇಲಿ.
ಇವನು ವಾಪಸ್ ಹೊಂಟೋಗೋ ಅಂತಾನೆ ಕಣ ವಿಜಯ್.
ಏ ಇಲ್ಲ ಬರ್.
ಅಣ್ಣ, ಇದು ಖಾರ ಊಟ ಇಲ್ಲ, ಸಿಹಿ ಊಟ ಬನ್ನಿ ಅಂತ ಅನ್ಬಿಟ್ಟು ವಾಪಸ್ ಹೋಗೋ ಅಂತಂಗ ಅಣ್ಣ. ಎಂತ ಕಿತ್ತೋದ್ ಬುದ್ಧಿ ನೋಡಿ ಇಂದ. ಲವ್ ಅಲ್ಲ ಬಿಟ್ಟಿ ಗೈಸ್, ವಿಜಿಂಗ್ ಕರ್ದೇ ಇಲ್ಲ ಆಚೆ ಪಾಪ ಹಂಗ ಬಂದಿರೋದು.
ಕರೀಲಿ ಬಿಲ್ಲಿ ಕರ್ದವ್ರ ಜೊತೆ ತಿನ್ಕೋಬೇಕು.
ಗೈಸ್, ಇಲ್ಲಿ ನೋಡಿ, ಶಿಲ್ಪಿ ಅವ್ರ ಮನೆ ಅಂದ್ರೆ ಹಿಂಗಿರ್ತದೆ. ಇಲ್ಲ ಕೈ ತೊಳಿಯಲ್ವಲ್ಲ
ಅಲ್ಲೋಳಲ್ಲಿ ಇಲ್ಲಿ ಶಿಲ್ಪಿ ಕೆತ್ತನೆ.
ಒಣ ಇದು ಕೈ ತೊಳಿ ಬಂಬುದವೆ ಗೈಸ್, ಕೈಯೇ ಕೈಯೇ ತೊಳಿದಂತೆ ಮೊದಲುಗಳು.
ರಾಜು ರಾಜು.
ಅಣ್ಣ, ಇದು ಏನ್ ಬಿಟ್ಟಿ ಊಟ ಆಗ್ತದೆ, ಹಿಂಗ್ ಕರ್ದೇ ಇಲ್ವಲ್ಲ ಅಣ್ಣ ನೀನ್, ಅದ್ ಯಾಕೆ ಅಣ್ಣ ಊಟ ಆಗ್ತದ್ಯಾ?
ಏ ಕರ್ದೆ ಕಣ, ಅವನು ಹಳ್ಳಿ ಮೈನೂ ಕರ್ದೆ.
ಅದು ನೀನೇ ಕೇಳ್ಬಿಟ್ ಕೇಳ್ಬಿಟ್ ಕರ್ಸ್ಕೊಂಡಿರ್ತೀಯಲ್ವಾ, ಅಣ್ಣ ಕರಿಯೋಣ ಅಣ್ಣ ಕರಿಯೋಣ ಅನ್ಕೊಂಡು.
ಅವಾಗ ಇದ್ದಿದ್ದೆ ನಾನೇ ಅಣ್ಣ ಕರಿಯ ಅಯ್ಯ ಅಲ್ಲಿ ಬಡ್ಸೋರ್ ತಿನ್ನಪ್ಪದಲ್ಲಿ.
ತಿನ್ನಕ್ಕೆ ಅಂದ್ರ ಊರೂರ್ ಬೀಳ್ತೀಯಲ್ವಾ
ಏನನ್ನ ಅದೇನೋ ಸಾಮಾನ್ ತಗೋಬೇಕು, ಐಟಮ್ಸ್ ತಗೋಬೇಕು, ಮನೆಯವ್ರ ಯಾರು.
ಅಲ್ಲ ಎಂತ. ಗೈಸ್, ಇವ್ನ್ ಏನಂದ ಗೊತ್ತಾ, ನಮ್ಮ ಮಟ್ಟಿಗೆ ಯಾರೋ ನಂಟ್ರು ಬಂದವ್ರೆ, ಏನೋ ಐಟಮ್ಸ್ ತಗೋಬೇಕು ನಾನು ಅಂತ ಸ್ಟೈಲಿಶ್ ಆಗಿ ಹೇಳ್ದೆ. ನನ್ನ ಮಗ ಊಟ ಅಂದಿದ ತಕ್ಷಣ ಈ ಕಡೆಗೆ ಎದ್ದು ಬಂದ್ಬಿಟ್ನ. ಗೈಸ್, ಊಟ ಎಲ್ಲ ಮುಗೀತು. ಮದುವೆ ಆದಾಗ್ಲಿಂದ ಇದೇ ಫಸ್ಟ್ನೇ ಊಟ ನಂದು ನನ್ ಮಿಸ್ಸಸ್ತಿವೆ. ಇದು ಆಶೀರ್ವಾದ ಗೀಶೀರ್ವಾದ ತಗೊಳ ನೀನು.
ಏ ತಗೊಳ ಈಗ.
ನೀನ್ ನೀನ್ ತಗೋ, ನೀನ್ ತಗೋ, ಅಯ್ಯ ನೀ ಫಸ್ಟ್, ಅಯ್ಯ ನೀ ತಗೋ, ನಾನ್ ತಗೋತೀನಿ ಕಣಪ್ಪ.
ಏ ಏ ನೀ ಫಸ್ಟ್ ತಗೋಬೇಕು. ಏ ನೀ ನೀ ತಗೊಂಬರ ಫಸ್ಟ್. ನಾನು ತಗೋತೀನಿ ಕಣಪ್ಪ.
ನನ್ ಮಗ್ಳೇ.
ತುಂಬಾ ತುಂಬಾ ಧನ್ಯವಾದಗಳು ಬಂದದಕ್ಕೆ.
ಸೋನ ಬರ್ತೀವಿ. ಊಟ ತುಂಬಾ ಚೆನ್ನಾಗಿತ್ತು.
ದೇವರೊಳಗೆ ಮಾಡಿ.
ಗಂಡ ಬಗ್ಗದ್ರೆ ಮಾತ್ರ ಹೆಂಡತಿ ಬಗ್ಗ.
ಅಪ್ಪ, ನನ್ ಊಟ ಆಗೋಯ್ತು ಕಣಪ್ಪ.
ಸ್ವಾಮಿ ಮನ್ಗ್ ಹೋಗಿದ್ಯಾ?
ಇಲ್ಲ ಶಿಷ್ಯ, ಏನೋ ನಿನ್ ವಿಷಯ ಎಲ್ಲ ಇದಾಳ ಮೇಕ್ ನಿಂತ್ಕ ನಿಂತ್ಕಲ ನಿಂತ್ಕಲ ನಿಂತ್ಕೊಂಬದವಿ. ಹಾ ಏನಿಲ್ಲ, ನನ್ ಸಲ್ಟಿ ಗೈಸ್, ನನ್ ಸಲ್ಟಿ ಕಣವನೆ.
ಇದು ಎಷ್ಟು ಮಾಡ್ದಿದ್ದ ತೋರ್ಸು.
ಏನ ಹಿಂಗ ಮಾತಾಡ್ತೀಯ? ಪಾಯಿಂಟ್ ಮೇಲೆ ಪಾಯಿಂಟ್ ಹಿಡಿತೀಯಲ್ಲ. ಅಮ್ಮ ಸೌಂಡ್ ಕಮ್ಮಿ ಕೊಡಮ್ಮ. ಅಯ್ಯೋ ವಿಡಿಯೋ ಇದ್ ಕೇಳ್ದಾರ ಅದ್ ಕೇಳ್ದಾರ.
ಧನ್ವಲ ನೀನ್ವಾ?
ಹಂಗಾರೆ ನಮ್ಮ ಮಟ್ಟಿಗೆ ಎಷ್ಟು ದನಗಳಿದಾವ ನಾನು ಅಂತ ಕೇಳ್ತೀಯಲ್ಲ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಶಶಿಕಲಾ ಶಿಷ್ಯ
ಏನು ನಿನ್ ವಿಷಯ? ಊಟ ಉಂಡ್ಯಾ? ಏನೋ ತಿಂದ?
ಹಾ.
ಹಾ, ಇಲ್ಲ ಎಲ್ಲದಾಗ ನೀನು ಢೊಂಗಿ ಢೊಂಗಿ ಅಂತಾರಲ್ಲ.
ಹಿಂದಕ್ಕೆಲ್ಲ ದೊಡ್ಡ ದೊಡ್ಡ ಡೊಂಗಿ ಅಂದ್ರು.
ಏ, ಊಟಕ್ಕೆ ಹೋಗಿದ್ಯಾ? ಬಾ.
ಹೋಗಿ ತಿನ್ಕ ಬಂದಿಲ್ಲ ನೋಡಿ ಮೂಸು.
ಏ, ನಮ್ಮ ಸ್ವಾಮಿ ಮನೇಲಿ ಏನೇನ್ ತಿಂಡಿ?
ಹ್ಮ್ ಇನ್ನೇನು ಅದೇ ಗೈಸ್, ಇದು ವೆಜ್ಜು. ನಾವು ಯಾವಾಗ ಹಬ್ಬ ಮಾಡೋದು ಅಂದ್ರೆ ನಮ್ಮ ಹಬ್ಬ ಬಂದು ನೆಕ್ಸ್ಟ್ ಭಾನುವಾರ, ಅಂದ್ರೆ ಇವತ್ತು ಅಯ್ಯಪ್ಪ ನೆಕ್ಸ್ಟ್ ಭಾನುವಾರ ನಾವು ಹಬ್ಬ ಮಾಡೋದು. ಗೈಸ್, ನಾವು ಹಬ್ಬ ಮಾಡೋದು ಬಂದು ಇಪ್ಪತ್ತೆಂಟನೇ ತಾರೀಕು, ಅಂದ್ರೆ ಇವತ್ತು ಕರೆಕ್ಟಾಗಿ ಇವತ್ತು ಭಾನುವಾರ, ನೆಕ್ಸ್ಟ್ ಭಾನುವಾರ ಕರೆಕ್ಟಾಗಿ ಹಬ್ಬ ಮಾಡೋದು ನಾವು ಮಾರ್ಲಮ್ಮಿ ಹಬ್ಬನ. ಇವತ್ತು ಮಾಡ್ತಾ ಇಲ್ಲ, ಇವತ್ತು ಸೀಸಪ್ಪ ಮಾಡ್ತಾರೆ. ಇದು ಆಗಿದ್ದು ಒಂದು ವಾರಕ್ಕೆ ಅಮಾಸ ಆಗಿದ್ದು ಇವತ್ತು ಅಮಾಸ, ಅಮಾಸ ಆಗಿದ್ದು ಐದು ದಿವಸಕ್ಕೆ ನಾವು ವರ್ಷ ವರ್ಷ ಹಬ್ಬ ಮಾಡ್ತಿದ್ದು. ಗುರುವಾರ ಯಾರು ತಿನ್ನಲ್ಲ ಅಂದ್ಬಿಟ್ಟು ಇವಾಗ ಭಾನುವಾರ ಇಟ್ಕೊಂಡಿರೋದು ಹಬ್ಬನ. ಯಾಕೆ ಬಂದಿದೆ ನಮ್ಮ ಮಟ್ಟಿಗೆ? ಹಾ ಲೋ, ನಾನು ನನ್ನ ತಮ್ಮನ ಮಗ.
ನಿನ್ನ ತಮ್ಮನ ಮಗನಲ್ಲಿ ಇವನು.
ಸೊ ಸಿಕ್ಕಲ್ಲ ನಗಿದವಳ ಅವ ನನ್ನ ತಮ್ಮನ ಮಗ ಬಂದವನೇ, ನನ್ನ ತಮ್ಮನ ಮಗನು ಹೆಂಗಿದಾನ?
ಸಿರಪ್ ಎಲ್ಲ ಕುಡಿಯೋದ ನೋಡಿ ಹೆಂಗಾಡ್ತೈತೆ.
ಏ ಕೂಡ ಬಂದವೆ, ನಿಮ್ಮ ಅಪ್ಪಂಗೆ ಫೋನ್ ಮಾಡ್ಕೊಂಡ.
ತಾಲಿ ಮುಗ್ಸು ಕಟ್ಟಿ ಮೂರು ಥರದ ಅನ್ನ ಮಾಡಿ ಮೂರು ಥರ ಹೂವು ತಂದು ಎಲ್ಲನೂ ಆ ಇನ್ನೂ ಜರಿಯಲ್ಲ.
ಏನಮ್ಮ ಹಳೆ ದಯ್ಯ ಇದ್ದಂಗಿದೆ.
ನನ್ನೇನು ಚಂದ ಬೇಕಕ್ಕಂದ.
ಇಲ್ಲ ಕಣಮ್ಮ, ನೀನ್ ಬ್ಯೂಟಿಫುಲ್ ಲೇಡಿ.
ಮತ್ತು ಕಾ
ಇದು ನಿನ್ ನಿಂದು ವಯಸ್ಸಲ್ಲಿ ಫುಲ್ ಫಿಗರ್ ಅಂತಲ್ಲ ನೀನು.
ಕಾಡು ಕಾಡು ಕರೆಕ್ಟ ಊರು ಹೋಗು ಅಂತದ ನಂದೇನ.
ದೊಡ್ಡಪ್ಪ ಹೇಳ್ತಿದ್ದು ಬೆಡ್ಡ ಮನೆ ಫಿಗರ್ ಅಂತಿತ್ತು ದೊಡ್ಡಪ್ಪ.
ಹ್ಞೂ,
ನಿಜ. ಉಂಡಿಯ ಊಟ
ಉಂಡೆ.
ಏನ್ ಸ್ಟೈಲ್ ಆಗಿ ನಿಂತಿದ್ಯಾ? ಎಲ್ಲಿ ಹಿಂಗೆ ಹಿಂಗ್ ಸ್ಟೈಲ್ ಆಗಿ ಬೇರೆ ನಿಂತ್ಬಿಟ್ಟಿದ್ಯಾ ಹಿಂಗೆ? ಮತ್ತೆ ಗೈಸ್, ಇವತ್ತೊಂದು ವಿಡಿಯೋನ ಇವತ್ತೊಂದು ಕಥೆನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕತ್ನಿ. ಏನು ಮಾಡೋಕ್ಕಾಗಲ್ಲ, ಇದು ಕಾರಂಗಾಗಿದ್ದು ಅಷ್ಟೇ. ಮುಂದೆ ನೋಡ್ಕೊ ಹೋಗ್ಬೇಕು. ಹ್ಮ್ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾ ಎಲ್ಲ ಕೂತ್ಕೋಬಾರ್ದು, ಮುಂದೆ ಏನು ತಪ್ಪಾಗದೆ ಇರಂಗೆ ನೋಡ್ಕೊಳ್ಳೋದ ಅಷ್ಟೇ. ಇವತ್ತೊಂದು ವಿಡಿಯೋ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕತ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ನಾಳೆ ಏಳು ಗಂಟೆಗೆ ಬರ್ತೀನಿ, ನಾಳೆ ನೈಟು. ಯಾವ್ದಾದ್ರು ಕಂಟೆಂಟ್ ಐಡಿಯಾ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.
영원하지 않다는 말은 믿지 않을래.